ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ಬಡವರಿಗೆ ಸೂರು ಸೇರಿ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯಿಸಿ ರೈತ ಸಂಘಟನೆ ಪ್ರತಿಭಟನೆ. ಬಡವರಿಗೆ ಸೂರು ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಸರ್ಕಾರಕ್ಕೆ ಒತ್ತಾಯಿಸಿ ಕರ್ನಾಟಕ ಪ್ರಾಂತ ರೈತ ಸಂಘ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರರ ಸಂಘ ಜಂಟಿ ಹೋರಾಟ ಸಮಿತಿ ನೇತೃತ್ವದಲ್ಲಿ ಕೃಷಿ ಕೂಲಿಕಾರರು, ರೈತರು ಶಾಸಕರ ಕಾರ್ಯಾಲಯದ ಮುಂದೆ ಸೋಮವಾರ ಧರಣಿ ಕುಳಿತು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ಪ್ರಮುಖರು, ಅತಿ ಹಿಂದುಳಿದ ಪ್ರದೇಶವಾದ ಕುಷ್ಟಗಿ ತಾಲೂಕಿನಲ್ಲಿ ರೈತರು, ಕೃಷಿ ಕೂಲಿಕಾರರು ಒಣ ಬೇಸಾಯವನ್ನು ನಂಬಿ ಬದುಕು ನಡೆಸುತ್ತಿದ್ದಾರೆ. ಸ್ವಾತಂತ್ರ್ಯ ದೊರೆತು ಎಪ್ಪತ್ತೆಂಟು ವರ್ಷಗಳು ಗತಿಸಿದರೂ ಕುಟುಂಬಗಳ ಸಂಖ್ಯೆಗೆ ಅನುಗುಣವಾಗಿ ವಾಸಿಸಲು ಸುಸಜ್ಜಿತ ಸ್ವಂತ ಮನೆಗಳನ್ನು ಹೊಂದಿಲ್ಲ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರವಾಗಲಿ ಕನಿಷ್ಠ ಬದುಕು ನಡೆಸಲು ನಿವೇಶನಗಳನ್ನಾಗಲಿ ಸುಸಜ್ಜಿತ ಮನೆಗಳನ್ನಾಗಲಿ ನೀಡದೆ ದೇಶದ ಸಂವಿಧಾನ ಆಶಯಗಳನ್ನು ಗಾಳಿಗೆ ತೂರಿದ್ದು ಖಂಡನೀಯ. ಸರ್ಕಾರಿ ಜಮೀನಾಗಲಿ ಭೂ ಸುಧಾರಣೆ ಕಾಯ್ದೆ ಅನ್ವಯ ಹೆಚ್ಚುವರಿ ಜಮೀನನ್ನು ಕೃಷಿ ಕೂಲಿಕಾರರಿಗೆ, ಬಡ ರೈತರಿಗೆ ಹಂಚುವಲ್ಲಿ ಸರ್ಕಾರಗಳು ವಿಫಲವಾಗಿವೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಬಾರಿ ರಾಜ್ಯ ಸರ್ಕಾರ ಮಂಡಿಸುವ ಮುಂಗಡ ಪತ್ರದಲ್ಲಿ ನಿವೇಶನ ರಹಿತರಿಗೆ ನಿವೇಶನ ನೀಡಲು, ಮನೆ ಇಲ್ಲದ ಕುಟುಂಬಗಳಿಗೆ ಮನೆ ಮಾಡಲು ಸಾಧ್ಯವಾಗುವಂತೆ ಕುಷ್ಟಗಿ ತಾಲೂಕಿಗೆ ಹೆಚ್ಚಿನ ಹಣ ಒದಗಿಸಬೇಕು. ಜೊತೆಗೆ ಕೆರೆ ತುಂಬಿಸುವ ಯೋಜನೆಯಡಿ ತಾಲೂಕಿನ ಮೂವತ್ತಾರು ಕೆರೆಗಳಿಗೆ ನೀರು ತುಂಬಿಸಬೇಕು. ತೊಗರಿ ಕೇಂದ್ರಗಳಲ್ಲಿ ರೈತರ ತೊಂದರೆಗಳನ್ನು ನಿವಾರಿಸಿ ಸರ್ಕಾರ ನಿಗದಿಪಡಿಸಿರುವ ಕನಿಷ್ಠ ಬೆಂಬಲ ಬೆಲೆ ಎಂಟು ಸಾವಿರದ ರೂಪಾಯಿದಂತೆ ಖರೀದಿಸಿ ರಸೀದಿ ನೀಡಬೇಕು. ಉದ್ಯೋಗ ಖಾತ್ರಿ ಯೋಜನೆಯಡಿ ಸರ್ಕಾರ ಘೋಷಣೆ ಮಾಡಿದ ಕನಿಷ್ಠ ಕೂಲಿ ಹಣ ನಾಲ್ಕುನೂರ ನಲವತ್ತು ರೂಪಾಯಿ ನೀಡಬೇಕು ಎಂದು ಒತ್ತಾಯಿಸಿದರು. ಕೂಡಲೇ ಈ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ತೆಗೆದುಕೊಳ್ಳಬೇಕು ಎಂದು ಈ ಕುರಿತು ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನು ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಗೆ ಸಲ್ಲಿಸಿದರು. ಮನವಿ ಪತ್ರ ಸ್ವೀಕರಿಸಿದ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಮಾತನಾಡಿ, ಮಂಡಿಸುವ ಬಜೆಟ್ನಲ್ಲಿ ಕುಷ್ಟಗಿ ತಾಲೂಕಿಗೆ ಹೆಚ್ಚುವರಿ ಅನುದಾನ ನೀಡಬೇಕು ಎಂಬ ತಮ್ಮ ಬೇಡಿಕೆ ಈಡೇರಲು ರಾಜ್ಯ ಸರ್ಕಾರದ ಬಳಿ ಅನುದಾನವೇ ಇಲ್ಲ. ಯಾವುದೇ ಅಭಿವೃದ್ಧಿ ಕಾಮಗಾರಿಗಳಿಗೆ ಸರ್ಕಾರ ಅನುದಾನ ನೀಡುತ್ತಿಲ್ಲ. ತಾಲೂಕಿಗೆ ಹೆಚ್ಚಿನ ಅನುದಾನ ನೀಡಬೇಕು ಎಂಬುದು ಸೇರಿದಂತೆ ತಮ್ಮ ವಿವಿಧ ಬೇಡಿಕೆಗಳು ಸೂಕ್ತವಾಗಿವೆ. ತಮ್ಮ ಮೂಲಕ ನೀಡಿರುವ ಮನವಿ ಪತ್ರವನ್ನು ಮುಖ್ಯಮಂತ್ರಿಗಳಿಗೆ ಪ್ರಾಮಾಣಿಕವಾಗಿ ಮುಟ್ಟಿಸುವ ಕೆಲಸ ಮಾಡುತ್ತೇನೆ. ಬೆಂಬಲ ಬೆಲೆ ಖರೀದಿ ಕೇಂದ್ರದಲ್ಲಿನ ಬೆಂಬಲ ಬೆಲೆ ಸೇರಿದಂತೆ ಇತರೆ ರೈತರ ಸಮಸ್ಯೆಗಳನ್ನು ಪರಿಹರಿಸಲು ಅಧಿಕಾರಿಗಳೊಂದಿಗೆ ಚರ್ಚೆ ಮಾಡುತ್ತೇನೆ ಎಂದು ಭರವಸೆ ನೀಡಿದರು.
ಈ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ಅಧ್ಯಕ್ಷೆ ಸಂಗಮ್ಮ ಗೂಳ್ಗೌಡ್ರ, ಕಾರ್ಯದರ್ಶಿ ಶೇಖರ್ ಎಲಿಗಾರ್, ಸಂಚಾಲಕ ಬಸವರಾಜ್ ಮೇಳಿ, ಪ್ರಮುಖ ಆರ್ ಕೆ ದೇಸಾಯಿ ಸೇರಿದಂತೆ ವಿವಿಧ ಗ್ರಾಮಗಳಿಂದ ಆಗಮಿಸಿದ್ದ ರೈತರು, ಕೃಷಿ ಕೂಲಿಕಾರರು, ಮಹಿಳೆಯರು ಉಪಸ್ಥಿತರಿದ್ದರು.
ರಸೀದಿಯನ್ನು ನೀಡಬೇಕು. ಕೂಡಲೇ ಹಣವನ್ನು ಬಿಡುಗಡೆಯನ್ನು ಮಾಡಬೇಕು. ನೆರೆ ಬೆಂಚಿ. ಐದು, ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಸರ್ಕಾರ ಘೋಷಣೆ ಮಾಡಿದ ಕನಿಷ್ಠ ಕೂಲಿ ನಾಲ್ಕುನೂರ ನಲವತ್ತು ರೂಪಾಯಿಗೆ ನೀಡಬೇಕು. ಆರು, ಬಳೂಟಗಿ ಗ್ರಾಮದಲ್ಲಿ ನಿರ್ಮಿತ ಕೇಂದ್ರದಿಂದ ನಡೆದ ಜನ್ಮ ಚನ್ನಮ್ಮ ವೃತ್ತದಿಂದ ಎಸ್ ಸಿ ಕಾಲೋನಿವರೆಗೆ ನಡೆಯುತ್ತಿರುವ ಕಾಮಗಾರಿ ಅಂದಾಜು ಪತ್ರಿಕೆ ಮತ್ತು ಮಾಹಿತಿಯನ್ನು ನೀಡಬೇಕು. ಅಂದಾಜು ಪತ್ರಿಕೆಯಂತೆ ಕಾಮಗಾರಿ ಕಳಪೆ ಕಾಮಗಾರಿಯನ್ನು ತಡೆ.
ಕರ್ನಾಟಕ ಪ್ರಾಂತ ಕೃಷಿಕ ಕೂಲಿಕಾರ ಸಂಘ ಜಂಟಿ ಹೋರಾಟ ಸಮಿತಿಯನ್ನು ಹಮ್ಮಿಕೊಂಡಿರ್ತಕ್ಕಂಥ ರಾಜ್ಯ ಸರ್ಕಾರದ ಈ ಬಜೆಟ್ನಲ್ಲಿ ತಮ್ಮ ಅನೇಕ ಅನೇಕ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ತಾವೇನು ನನ್ನ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರವನ್ನು ಕೊಡ್ತಾಯಿದ್ದೀರಿ. ಖಂಡಿತವಾಗಿ ಈ ಮನವಿಯನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೆ ತಲುಪಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಹೆಚ್ಚುವರಿ ಅನುದಾನವನ್ನು ನಮ್ಮ ತಾಲೂಕಿಗೆ ಕೊಡಬೇಕು ಅಂತಕ್ಕಂಥದ್ದನ್ನು ತಾವು ಕೇಳಿದಿರಿ. ಆದರೆ ಇವತ್ತು ಈಗಾಗಲೇ ತಮ್ಮೆಲ್ಲರೂ ಕೂಡ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರದಲ್ಲಿ ಅನುದಾನದ ಕೊರತೆ ಭಾಳಷ್ಟು ಇದೆ.
ಮಾಡಿದ್ದು ಈಗ ರಿಜೆಕ್ಟ್ ಮಾಡ್ತೀವಿ ಅಂದ್ರೆ
ಗ್ರಾಂಟ್ ಮಾಡಿರ್ತಕ್ಕಂಥದ್ದು ಯಾವ ನಮ್ಮ ಮುಂದೆ ಬಂದಿಲ್ಲ.
ಇಲ್ಲ ಇಲ್ಲ, ಅವು ರಿಜೆಕ್ಟ್ ಮಾಡಿ ಮತ್ತೆ ಇಡ್ಲಿಕತ್ತಾರ.
ಅರ್ಜಿಗಳು ಮಾತ್ರ ರಿಜೆಕ್ಟ್ ಮಾಡ್ತಕ್ಕಂಥದ್ದು ತೋರಿಸಿದ್ರು. ಇಲ್ಲ, ಅವ್ರು ರಿಜೆಕ್ಟ್ ಮಾಡ್ತಕ್ಕಂಥ ಪ್ರಶ್ನೆ ಬರಲ್ಲ.
ಅವು ಫಾರೆಸ್ಟ್ ಲ್ಯಾಂಡ್ ಇದೆ ಆಮೇಲೆ.
ನಾನು ಆ ಸಮಿತಿ ಮಾಡಿದೆ, ಆ ಸಮಿತಿಯನ್ನು ಕಳಿಸ್ಕೊಡ್ತೇನೆ ಪ್ರಶ್ನೆ ಖಂಡಿತ.
ಈಗ
ಆಮೇಲೆ ಸರ್, ಮಹಿಳೆಯರಿಗೆ ಶೌಚಾಲಯ ಇಲ್ಲ. ನಾವು ಪ್ರತಿನಿತ್ಯ ಹೇಳ್ತೀವಿ, ಮತ್ತು ಮಾಡೋವಲ್ರಲ್ಲ.
ಸರ್ ಸರ್
ಹಾಂ, ಸರಿ, ಆಯ್ತು.
ಬಳ್ಳೂಟಿಗಿದು
ಹ್ಞೂ ರೀ,
ಈಗ ರೋಡ್ ಮಾಡ್ಲಿಕತ್ತಾರ ಚೆನ್ನಮ್ಮ ಸರ್ಕಲಿಂದ.
ಹೌದು. ಅಲ್ಲಿ ಅಡ್ಡಾಡಕ್ಕೆ ಸತ್ಯಕ್ಕಿದ್ದಿಲ್ಲ ರೀ ರಸ್ತೆ, ಭಾಳ ಸಮಸ್ಯೆ ಆಗಿತ್ತು.
ಹೌದು, ಆದ್ರೆ ಏನಾಗಿದೆ?
ಅಲ್ಲಿ ಹೋಗ್ಲೇಬಾರ್ದು, ಹೋಗಿ ಸತ್ಯಕ್ಕಿದ್ದಿಲ್ಲ. ನಾನು ನೋಡಿ ಖುದ್ದು ಹಾಕಿ
ಹಿಂಗೆ ಹಿಂಗೂ ಮಾಡಿದ್ರೆ ರೋಡು.
ಅಲ್ಲ ಮಾಡಿ.
ಮನುಷ್ಯ ಜನ್ಮ.